ತಾಲೂಕು ದಂಡಾಧಿಕಾರಿಗಳು ಹೆಣ ಇಟ್ಕೊಂಡು ನಾವಿಲ್ಲಿ ಪ್ರತಿಭಟನೆ ಮಾಡಿದ್ದೀವಿ. ಸರಿ ಸುಮಾರು 6 ತಿಂಗಳ ಹಿಂದ್ಗಡೆ, 6 ತಿಂಗಳು ವರ್ಷದ ಹಿಂದ್ಗಡೆ ಕೂಡ ಇದುವರೆಗೂ ಕೂಡ ಮಶಾಣ ನಮಗೆ ಮಂಜೂರು ಮಾಡಿಕೊಟ್ಟಿಲ್ಲ.
ಕ್ಯಾಲಸನಹಳ್ಳಿ ಗ್ರಾಮದ ಸರ್ವೆ ನಂಬರ್ 11ರಲ್ಲಿ ವಾಸ ಮಾಡುತ್ತಿರುವ ನಿವಾಸಿಗಳಿಗೆ ಹಕ್ಕುಪತ್ರ ವಿತರಣೆ ಮಾಡುವಂತೆ ಆಗ್ರಹಿಸಿ ಜಾಂಬವ ಯುವ ಸೇನಾ ಕಾರ್ಯಕರ್ತರು ಬೆಂಗಳೂರು ಪೂರ್ವ ತಾಲೂಕು ತಹಶೀಲ್ದಾರ್ ಅವರ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದರು.
ಲೋಕಸಭಾ ಕ್ಷೇತ್ರ ಕ್ಯಾಲ್ಶನಹಳ್ಳಿ ಗ್ರಾಮದಲ್ಲಿ ಸರಿಸುಮಾರು 40-50 ವರ್ಷಗಳಿಂದ ವಾಸವಾಗಿರುವಂತಹ ನನ್ನ ಮಾದಿಗ ಸಮುದಾಯದ ಕುಟುಂಬಗಳಿಗೆ ಒಂದು ಮನೆಯಲ್ಲಿ 3-4 ಕುಟುಂಬಗಳು ವಾಸವಾಗಿದ್ದು, ಇದುವರೆಗೂ ರಾಜಕಾರಣಿಗಳು ಬಿಸಿ ಭರವಸೆಗಳನ್ನ ಕೊಟ್ಕೊಂಡು ಅವರ ಬೇಳೆಗಳನ್ನ ಬೇಯಿಸ್ಕೊಂಡು ಇದುವರೆಗೂ ಯಾವುದೇ ಹಕ್ಕುಪತ್ರ ಕೊಡದೆ, ಮನೆಗಳಿಗೆ ಕರೆಂಟು ಕೂಡ ಸಂಪರ್ಕವು ಕೂಡ ಕೊಡದೆ, ಮನೆಗಳಿಗೆ ಕುಡಿಯೋಕ್ಕೆ ನೀರುಗಳು ಕೂಡ ಕೊಡದೆ, ಆಧಾರ್ ಕಾರ್ಡ್ಗಳು ಮಾತ್ರ ಮಾಡಿಸಿ, ವೋಟರ್ ಐಡಿಗಳು ಮಾತ್ರ ಮಾಡಿಸಿ, ವೋಟ್ ಬ್ಯಾಂಕ್ಗಳು ಮಾಡಿಕೊಂಡು 40-50 ವರ್ಷಗಳಿಂದ ನನ್ನ ಮಾದಿಗ ಸಮುದಾಯದವರನ್ನ ಬಲಿಪಶುವರನ್ನಾಗಿ ಮಾಡಿ ಇದುವರೆಗೂ ಯಾವುದೇ ಸರ್ಕಾರದಿಂದ ಬರುವಂಥ ಮೂಲಭೂತ ಸೌಕರ್ಯಗಳನ್ನೂ ಕೂಡ ನಾವು ಪಡ್ಕೊಳ್ಳೋಕ್ಕಾಗದಿರುವಂತಹ ಹಿನ್ನೆಲೆಯಲ್ಲಿ ಹಲವಾರು ಬಾರಿ ನಾವು ಬೆಂಗಳೂರು ಪೂರ್ವ ತಾಲೂಕು ಕೆ.ಆರ್.ಪುರಂ ತಾಲೂಕು ದಂಡಾಧಿಕಾರಿಗಳ ಕಚೇರಿ ಮುಂಭಾಗದಲ್ಲಿ ಮಶಾಣಕ್ಕಾಗಿ ಎಣಗಳಿಕ್ಕೊಂಡು ಪ್ರತಿಭಟನೆ ಮಾಡ್ತಾ ಇದ್ದೇವೆ.
ಜಾಂಬವ ಯುವ ಸೇನಾ ರಾಜ್ಯಾಧ್ಯಕ್ಷರಾದ ಎಸ್.ಎಂ. ರಮೇಶ್ ಚಕ್ರವರ್ತಿ ಮಾತನಾಡಿ, ಕೆ.ಆರ್.ಪುರ ಹೋಬಳಿ ಕ್ಯಾಲಸನಹಳ್ಳಿ ಗ್ರಾಮದ ಸರ್ವೆ ನಂಬರ್ 11ರಲ್ಲಿ ಮಾದಿಗ ಸಮುದಾಯದ ಜನರು ಮನೆಗಳನ್ನು ಕಟ್ಟಿಕೊಂಡು ವಾಸ ಮಾಡುತ್ತಿದ್ದಾರೆ. ಅವರಿಗೆ ಹಕ್ಕುಪತ್ರ ನೀಡದೆ ತಾರತಮ್ಯ ಮಾಡುತ್ತಿದ್ದಾರೆ ಎಂದು ಆಗ್ರಹಿಸಿ ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದರು.
ಹಕ್ಕುಪತ್ರಗಳಿಗಾಗಿ ಇವತ್ತು ದಿನದಲ್ಲಿ ಹೆಣ್ಣು ಮಕ್ಕಳು, ನನ್ನ ತಾಯಂದಿರು, ವೃದ್ಧರು, ಬುದ್ಧಿಜೀವಿಗಳು ಇವರೆಲ್ಲ ಸೇರಿಕೊಂಡು, ನನ್ನ ಸಮುದಾಯದ ಯುವ ಮುಖಂಡರುಗಳೆಲ್ಲ ಸೇರಿಕೊಂಡು ಇವತ್ತು ಪ್ರತಿಭಟನೆ ಮೂಲಕವಾಗಿ ಮಾನ್ಯ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಕೊಡುವ ವಿಚಾರವಾಗಿ ನಾವು ಇವತ್ತು ತಾಲೂಕು ದಂಡಾಧಿಕಾರಿಗಳ ಕಚೇರಿ ಮುಂಭಾಗದಲ್ಲಿ ನಾವು ಶಾಂತಿಯುತವಾದಂತಹ ಪ್ರತಿಭಟನೆ ನಾವು ಮಾಡ್ತಾ ಇದ್ದೇವೆ.
ಈ ಸಂದರ್ಭದಲ್ಲಿ ಜಾಂಬವ ಯುವಸೇನಾ ರಾಜ್ಯ ಗೌರವಾಧ್ಯಕ್ಷ ಸಿ. ನಾರಾಯಣಸ್ವಾಮಿ, ಸಮಾಜ ಸೇವಕರಾದ ಚಂದ್ರಹಾಸ್, ಕೋಲಾರ ಶ್ರೀನಿವಾಸ್, ಕ್ಯಾಲಸನಹಳ್ಳಿ ಮಂಜುನಾಥ್, ಶ್ರೀನಿವಾಸ್ ಎನ್, ಕೆಎಂ ಚಂದ್ರಶೇಖರ್, ಆನಂದ್ ಸೇರಿದಂತೆ ಕ್ಯಾಲಸನಹಳ್ಳಿ ಗ್ರಾಮಸ್ಥರು ಹಾಜರಿದ್ದರು.
ಸಮುದಾಯದವರು ವಾಸ ಮಾಡ್ತಾ ಇದ್ದೀವಿ. ಆದರೆ ಸರ್ವೆ ನಂಬರ್ 11ರಲ್ಲಿ 41 ಎಕರೆ 29 ಗುಂಟೆ ಜಾಗವನ್ನು ಅವತ್ತಿನ ಅಧಿಕಾರಿಗಳಿಂದ ಇವತ್ತಿನ ಅಧಿಕಾರಿಗಳವರೆಗೂ ಯಾರಿಗೂ 4 ಎಕರೆ ಜಾಗ ಕೊಡ್ತೀನಿ ಅಂತೇಳಿ ಅನುಮೋದನೆ ಮಾಡ್ಕೊಂಡ್ಬಂದ ಅಧಿಕಾರಿಗಳೆಲ್ಲ ನಾಶ ಮಾಡಿ, ಸರ್ವ ದಾಖಲೆಗಳು ನಾಶ ಮಾಡಿ, ಇವಾಗ ನಾವು 24/7/2020ರಲ್ಲಿ ಅಲ್ಲಿ ಒಂದು ಫಂಕ್ಷನ್ ನಡೆದಿತ್ತು ನಿಮ್ಹಾನ್ಸ್ದು. ಅವತ್ತು ನಮ್ಗೆ ಅಧಿಕಾರಿಗಳು KT Srinivas ಮತ್ತು ಉಪತಹಸೀಲ್ದಾರು ಮತ್ತು ರೆವಿನ್ಯೂ ಡಿಪಾರ್ಟ್ಮೆಂಟ್ ಬಂದು ಜಾಗ ನಮಗೆ ಗುರುತಿಸಿ ಅಲ್ಲಿ ನಾವು ಮನೆಗಳು ನಿರ್ಮಿಸಿದ್ವಿ. ಒಂದು 120 ಮನೆ ಕಟ್ಟಿದ್ದೀವಿ. ಈಗ ಬೇರೆ ಹೊಸ ಅಧಿಕಾರಿಗಳು ಬಂದುಬಿಟ್ಟು ಅಲ್ಲಿ ಮನೆಗಳು ಕೆಡವ್ರಿ, ಅದು ಇದು ಅದು ಗಲಾಟೆ ಮಾಡ್ತಿದ್ದಾರೆ. ಈಗ ನಮ್ಗೆ.
ನಮಗೆ 20-30 ವರ್ಷಗಳಿಂದ ಸೈಟ್ಗಳು ಕೊಡ್ತೀವಿ, ಕೊಟ್ಟಿದ್ದಾರೆ. ಆದರೆ ಹಕ್ಕುಪತ್ರಗಳು ಕೊಟ್ಟಿಲ್ಲ. ಕೊಡ್ತೀವಿ ಕೊಡ್ತೀವಿ ಅಂತ ಆಶ್ವಾಸನೆ ಕೊಡ್ತಾ ಇದ್ದಾರೆ ಅಷ್ಟೇ ನಮಗೆ. ಹಂಗಾಗಿ ನಮಗೆ ಇದ್ದಿದ್ದು ಪಕ್ಕದಲ್ಲಿ ನಿಮ್ಹಾನ್ಸ್ ಕೂಡ ಇದೆ, ಅದು ಸಹ ನಿಮ್ಹಾನ್ಸ್ಗೆ ಅಂತೇಳಿ ಬರ್ಕೊಟ್ಬಿಟ್ಟಿದ್ದಾರೆ. ನಮಗೆ ಬೇಕು ಅಂತ ನಾವು ಇವತ್ತು ತಹಶೀಲ್ದಾರ್ ಆಫೀಸ್ ಹತ್ರ ಬಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ನಮ್ಮ ಏನು ಮಾದಿಗ ಸಮುದಾಯ ಬಡ ಕುಟುಂಬಗಳು ಅಲ್ಲಿ ಒಂದು ಸುಮಾರು 100-120 ಮನೆಗಳನ್ನ ವಾಸ ಮಾಡಿಕೊಂಡು ಇದರಲ್ಲಿ ಯಾವುದೇ ಥರ ಒಂದು ಮೂಲ ಸೌಕರ್ಯಗಳು ಇಲ್ಲ ಅಲ್ಲಿ. ಯಾಕೆ ಅಂದರೆ ಅಲ್ಲಿ ಒಂದು ಕುಡಿಯೋದಕ್ಕೆ ನೀರಾಗಲಿ, ಒಂದು ಒಳಚರಂಡಿಗಳಾಗಲಿ, ಅಲ್ಲಿ ಬೆಳಕಿನ ವ್ಯವಸ್ಥೆ ಆಗಲಿ ಯಾವುದೂ ಇಲ್ಲ. ಅಲ್ಲಿ ನೋಡಿದ್ರೆ ಪರಿಸ್ಥಿತಿಗಳು ಗೊತ್ತಾಗುತ್ತೆ. ಇಲ್ಲಿವರೆಗೂ ಯಾವುದೇ ಒಂದು ಅಧಿಕಾರಿಗಳು ಸುಮ್ಮನೆ ಒಂದು ಬರ್ತಾರೆ, ಆಶ್ವಾಸನೆಗಳು ಕೊಡ್ತಾ ನಿಮಗೆ ಹಕ್ಕುಪತ್ರಗಳನ್ನ ಇಲ್ಲೇ ಕೊಟ್ಬಿಡ್ತೀವಿ ಕೊಟ್ಬಿಡ್ತೀವಿ.